ಏನು ಚುನಾವಣೆ ವಿಚಾರ ಪ್ರಸ್ತಾಪ ಆಯಿತು. ತಾವೇನು ಅವತ್ತು ಬಂದಿದ್ರಿ, ತಾವೆಲ್ಲರೂ ತಾವು ಇಲ್ಲೇ ಇದ್ದೀರಿ. ವಿಚಾರ ಪ್ರಸ್ತಾಪ ಆಗಿದ್ದು ಓನ್ಲಿ ಸರ್ಕಾರದ ಬಗ್ಗೆ, ಸರ್ಕಾರ ಹೇಗೆ ಮಾಡಿದೆ ಅದನ್ನು ಸರಿದೂಗಿಸ್ಕೊಡಿ ಅಂತ ಆಪೋಸಿಷನ್ ಪಾರ್ಟಿ BJP ನಮ್ಮ ಪಕ್ಷ ನಾವು ಕೇಳಿದ್ದೀವಿ ನಿಜ. ಅದಕ್ಕೆ ತಾವು ಎಲ್ಲ ಕ್ವಶನ್ ಕೇಳಿದ್ರಿ, ಸಹಮತ ಆಯಿತು. ಅಧಿಕಾರಿಗಳು ರಿಕ್ವೆಸ್ಟ್ ಮಾಡಿದ್ವಿ, ಶಾಸಕರು ರಿಕ್ವೆಸ್ಟ್ ಮಾಡಿದ್ವಿ, ಸರ್ಕಾರದ CM ನಗರಾಭಿವೃದ್ಧಿ ಸಚಿವರು ರಿಕ್ವೆಸ್ಟ್ ಮಾಡಿದ್ವಿ. ನಾವು ಅಬ್ಜೆಕ್ಷನ್ ಹಾಕೊಂಡಿದ್ದೀವಿ, 15ನೇ ತಾರೀಕು ಒಳಗಡೆ ಅದನ್ನು ಎಲ್ಲ ಅಬ್ಜೆಕ್ಷನ್ಗಳನ್ನ ನಾವು ಪ್ರಿಪೇರ್ ಮಾಡ್ಕೊಂಬರ್ತೀವಿ, ನಾವು ಹಾಕ್ತೀವಿ ಅಂತ ಹೇಳಿದ್ವಿ. ಎಲ್ಲಿ ಕೆಂಗೇರಿ ಏನು ನಮ್ಮ ಹಿರಿಯರೆಲ್ಲ ಪ್ರಸ್ತಾಪ ಮಾಡಿದ್ರು, ಕೆಂಗೇರಿ ವಾರ್ಡು ಅನ್ನೋದು ಕಾಣ್ತಾ ಇಲ್ಲ, ಅದ್ರ ಬಗ್ಗೆ ಎಲ್ಲ ಪ್ರಸ್ತಾಪ ಆಯಿತು. ನಾನು ಕೇಳಿದೆ, ತಲಘಟ್ಟಪುರ ಬೆಂಗಳೂರು ಸೌತ್ಗೆ ಹೋಗಿದೆ, ದಯಮಾಡಿ ವೆಸ್ಟಿಗೆ ಸೇರಿಸಿ, ಇಲ್ಲಿಂದ 10-15 ಕಿಲೋಮೀಟ್ರ್ ಆಗುತ್ತೆ. ಎಲ್ಲ ಸಾರ್ವಜನಿಕರಿಗೆ ತುಂಬ ತುಂಬ 10-15 ಕಿಲೋಮೀಟ್ರ್ ಹೋಗೋಕ್ಕಾಗಲ್ಲ, ಬಡವರು ಬಗ್ಗರು ಕೂಲಿ ಮಾಡೋರು ಇರ್ತಾರೆ, ಪ್ರತಿಯೊಂದು ಕೆಲಸಕ್ಕೂ ಬೆಂಗಳೂರು ಸೌತ್ಗೆ ಹೋಗೋಕ್ಕಾಗಲ್ಲ ಅಂತ ಮನವಿ ಮಾಡ್ಕೊಂಡ್ವಿ ಅಷ್ಟೆ. ಅಷ್ಟು ಬಿಟ್ಟು ಈ ವೇದಿಕೆ ಮೇಲೆ ಪಕ್ಷದ ವಿಚಾರ ಬೇರೆ ಯಾವುದೇ ಪರ್ಸ್ನಲ್ ಯಾರೇ ಆಗಲಿ, ನಮ್ಮ ಇಲ್ಲಿ ಏರಿಯಾ ನಮ್ಮ 3-4 ಜನ ಕಾರ್ಪೊರೇಟ್ ಇದ್ವಿ, ಅಧ್ಯಕ್ಷರಿದ್ದರು, ನಮ್ಮ ರುದ್ರೇಶ್ ಅವರು ಇದ್ದರು, ಅವರ ಅಧ್ಯಕ್ಷತೆಯಲ್ಲೇ ನಮ್ಮ ಶಶಿ ಎಲ್ಲ ಇದ್ದರು. ಅಷ್ಟು ಚರ್ಚೆ ಆಯಿತು. ಅದಾದಮೇಲೆ ಓಕೆ, ಇವಾಗ ಶಾಸಕರು ಮನವಿ ಮಾಡಿದ್ವಿ, ಅಧಿಕಾರಿಗಳು ಮನವಿ ಮಾಡಿದ್ವಿ, ಮಿನಿಸ್ಟ್ರು ಮನವಿ ಮಾಡಿದ್ರಿ, ನಾವು ಅಧ್ಯಕ್ಷಗಳು ಇನ್ನು ಕೊಡಬೇಕು, ಸ್ಟಾರ್ಟ್ ಆಗಬೇಕು, ಇನ್ನು 15 ಒಂದು ವಾರ ಇದೆ, ಓಕೆ. ಅಷ್ಟು ಬಿಟ್ಟರೆ ನಾವೇನೂ ಇಲ್ಲ. ಈಗ ಅವರು ಮೀಟಿಂಗ್ ಮಾಡಿದ್ರು, ಅದ್ರ ಬಗ್ಗೆನೇ ಮಾತಾಡಬೇಕಾಗಿತ್ತು. ಕೆಲವರು ಅಲ್ಲೂ ನನ್ನ ಕಾಂಗ್ರೆಸ್ ಸ್ನೇಹಿತರು ಇದ್ದರು, ಕೆಲವರು ನನ್ನ ಒಡನಾಟಿ ಯಾವ 10-20 ವರ್ಷದಿಂದ ಅವರು ಒಳ್ಳೆ ರೀತಿಯಲ್ಲೇ ಮಾತಾಡಿದ್ರು. ಏನು ಚುನಾವಣೆ ಬಗ್ಗೆ, ನಮ್ಮ ವಾರ್ಡ್ ಬಗ್ಗೆ, ಕ್ಷೇತ್ರ ಹಂಗಾಗಿದೆ ಹಿಂಗಾಗಿದೆ, ಅದು ಸಹಜ. ನಾವೇನು ಕೂಲಂಕುಷ ಚರ್ಚೆ ಮಾಡಿದ್ರು, ಅವರು ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಮಹಾನ್ ಭಾವರು ವೈಯಕ್ತಿಕವಾದ ವಿಚಾರ, ರಾಜಕೀಯ ವೇದಿಕೆ ಮೇಲೆ ವೈಯಕ್ತಿಕ ಮಾತಾಡಬಾರ್ದಾಗಿತ್ತು. ವೈಯಕ್ತಿಕ ಮಾತಾಡೋಂಗಿದ್ರೆ ನಾನು ಸಪ್ರೇಟಾಗಿ ಕರಿಬೋದಾಯಿತು, ಇಂಡಿವಿಜುವಲ್ ಆಗಿ.
ಆಗ ಆ ವಿಚಾರನೂ ನಿಮ್ಮ ಎಲ್ಲ ವಿಡಿಯೋದಲ್ಲಿ ಕ್ಲಿಪ್ಪಿಂಗ್ ಇದೆ. ಏನೇನು ಮಾತಾಡಿದ್ದಾರೆ, ಏನು ಅದು ತಾವು ಯಾರೋ ಪ್ರಶ್ನೆ ಮಾಡಿದ್ರಿ ಹೆಸರು ಹೇಳಿ ಅಂತ, ಹೆಸರು ಹೇಳಿಲ್ಲ, ಅದು ಓವರಲ್ ಆಗಿ ಹೇಳಿದ್ರು. ಸರ್ಕಾರ ಇದೆ ಅಂದ್ಬಿಟ್ಟು ರೆಕಮೆಂಡ್ ಮಾಡಿಬಿಟ್ಟು FIR ಹಾಕ್ಸೋದು ದೊಡ್ಡದಲ್ಲ, ದೊಡ್ಡತನನೇ ಅಲ್ಲ ಅದು. ಕಲಿಬೇಕಾದ್ದು ಬೇಜಾನಿದೆ. ನಾವು 30-35 ವರ್ಷದಿಂದ ರಾಜಕಾರಣ ಮಾಡ್ತಾ ಇದ್ದೀವಿ, 90-95ರಿಂದಲೂ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ಮೆಂಬರ್ ಆಗಿ, ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ, ಕಾರ್ಪೊರೇಷನ್ ಆಗಿ, ಆಲ್ಡೇರಿಯಲ್ಲಿ 20-25 ವರ್ಷ ಇದ್ದು ಜನರ ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ನಾನು ಯಾವುದೋ ಒಂದು ಸೈಟ್, ಎಲ್ಲರೂ ಮಾಡೋದು ವ್ಯಾಪಾರ, ಒಂದು ಸೈಟ್ ವ್ಯಾಪಾರ ಮಾಡಿದ್ವಿ ನಾವು. ಏನು ಸೈಟ್ ವ್ಯಾಪಾರ ಮಾಡಿದ್ವಿ ನಾವೇನು ಗೌರ್ಮೆಂಟ್ ಲ್ಯಾಂಡ್ ಅಲ್ಲ, ಇನ್ನೊಂದು ಇದಲ್ಲ, ಗೌರ್ಮೆಂಟ್ ಟೆಂಡರ್ ತೊಗೊಂಡಿಲ್ಲ ನಾನು. ನಾನು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಿದ್ದೆ. ಒಂದು ಸೈಟ್ ವ್ಯಾಪಾರ ಮಾಡಿಕೊಂಡು 2006ರಲ್ಲಿ ಕೋರ್ಟ್ ಆರ್ಡರ್ ಆಗಿದೆ. ಎಲ್ಲ ದಾಖಲೆ ಮುಂದಿಡ್ತೀನಿ ತಮ್ಮ ಮುಂದೆ, ಪ್ರತಿಯೊಂದು ಎಳೆ ಎಳೆ ಆಗಿ ನಾನು ಓರಲ್ಲಾಗಿ ಬಂದಿಲ್ಲ. ಪತ್ರಿಕಾ ಪ್ರಕಟಣೆ ಮಾಡುವಾಗ ಕೂಲಂಕುಷವಾಗಿ ಚರ್ಚೆ ಮಾಡ್ಬೇಕು ನಾವು. ಇದು ನಿಜನಾ ಸತ್ಯನಾ, ಇನ್ನೊಬ್ಬರ ಬಗ್ಗೆ ನಾವು ಯಾವ ಥರ ಮಾತಾಡಬೇಕು, ತಪ್ಪರ್ಸೋ ರೀತಿಯಲ್ಲಿ ಮಾತಾಡಿದ್ರೆ ರೆಕಾರ್ಡ್ ಇಲ್ದಾನೆ ಆ ಥರ ಮಾತಾಡೋದು ಸರಿನಾ ಅಂತ ನಾವು ಮಾಧ್ಯಮದವರೇ ಯೋಚನೆ ಮಾಡಬೇಕಾಗುತ್ತೆ. 2006ರಲ್ಲಿ ಒಬ್ಬ ರೈತನಿಗೆ ಡಿಕ್ಲೇರ್ ಆಗುತ್ತೆ, ಏನು ಇದು ನಿಂದೇ ಆಸ್ತಿ, ನಿಂದೇ ಜಮೀನು, ನೀನೇ ಚೆಕ್ ತಗೋ, ನೀನೇ ನಿವೇಶನಗಳು ತಗೋ ಅಂತ. ಈ ಆರ್ಡರ್ ಇಟ್ಕೊಂಡು ಅವರು BDAಗೆ ಅರ್ಜಿ ಹಾಕಿದ್ದಾರೆ. 2 ವರ್ಷ ಸುತ್ತಿದ್ದಾರೆ, ಕೊಟ್ಟಿಲ್ಲ. ಇನ್ನೊಬ್ಬ ಆಪೋಸಿಟ್ ಒಂದು ಪಾರ್ಟಿ ನಾನು ತೊಗೊಂಡಿದ್ದೀನಿ ಅಂತ ಬಂದವನೇ. ಬಂದ ಮೇಲೆ 2010ರಲ್ಲಿ ಅದು ಕಾಂಪ್ರಮೈಸ್ ಆಗುತ್ತೆ. 2010ರಲ್ಲಿ ಹೈಕೋರ್ಟ್ ಡಿಗ್ರಿ ಕಾಂಪ್ರಮೈಸ್ ಆಗುತ್ತೆ. ಆದಮೇಲೆ ನಾವು 5 ವರ್ಷ 2 ವರ್ಷ ನೋಡಿ ಲೀಗಲ್ ಒಪಿನಿಯನ್ ತಗೊಂಡು, ಹೌದು 2006ರಲ್ಲಿ ಕೋರ್ಟ್ ಡಿಗ್ರಿ ಆಗಿದೆ, ಅನೌನ್ಸ್ಮೆಂಟ್ ಆಗಿ ಅವ್ರಿಗೆ ಕೋರ್ಟ್ ಡಿಗ್ರಿ ಆಗಿ ಅವ್ರಿಗೆ ಸೈಟ್ ಕೊಡಿ, ದುಡ್ಡು ಕೊಡಿ ಅಂತ ಚೆಕ್ ಕೊಟ್ಟಿದ್ದಾರೆ. 2010ರಲ್ಲಿ ಅವ್ರು ಬಂದಾಗ ಅವರು ನಾನು ರಾಜಿ ಮಾಡ್ಕೊಂಡಿದ್ದೀನಿ ಅಂತ ಹೈಕೋರ್ಟ್ ಆರ್ಡರ್ ಕೊಟ್ಟಿದ್ದಾರೆ ನನಗೆ. ಅದನ್ನು ನಾನು ಲಾಯರ್ ಹತ್ರ ಹೋಗಿ 2 ಸೈಟ್ ರಿಜಿಸ್ಟರ್ ಮಾಡಿಕೊಂಡೆ. ಆಯ್ತಪ್ಪ, ನೀನು ರಿಜಿಸ್ಟರ್ ಮಾಡ್ಕೊಂಡಿದ್ದೀಯಾ, ಕಾನೂನು ಪ್ರಕಾರ ಒಪಿನಿಯನ್ ತೊಗೊಂಡು ನಾನು ರಿಜಿಸ್ಟರ್ ಮಾಡಿಕೊಂಡೆ.
ಅದು ಅವರಲ್ಲಿ ಏನೇನು ಬಂತು ಆಮೇಲೆ ಒಂದು ವರ್ಷ ಎರಡು ವರ್ಷ ಏನೇನು ಬಂತು, ನನ್ನ ವಂಶವೃಕ್ಷ ಸರಿ ಇಲ್ಲ, ನನ್ನ ಸೈನ್ ಹಾಕ್ಬೇಕು ಅಂದ್ಬಿಟ್ಟು ಸಹಜ ಇದ್ದಿದ್ದೇ ಅದು. ಕ್ರಯದಾರರು ಇದರಲ್ಲಿ ಯಾರೋ ಒಬ್ರು ಸೈನ್ ಬಿಟ್ಟಿರ್ತಾರೆ, ಅದು ಇದ್ದಿದ್ದೆ. ಅದು ಈಗ ನೀವು ರಾಜಕೀಯ ಬೆರೆಸಿ ಹಳೇದೆಲ್ಲ ಕೆತಿಕಿ FIR ಮಾಡಿಸಬೇಕಾದ ಅವಶ್ಯಕತೆ ಇತ್ತ? ನಾನೇನಾದರೂ ಗೌರ್ಮೆಂಟ್ ಲ್ಯಾಂಡ್ ಏನಾದರೂ ನಾನೇನೋ ಲಪಟಾಯಿಸಿದ್ದೀನ ನಿಮ್ಮ ಥರ? 300 ಎಕರೆ ಗೌರ್ಮೆಂಟ್ ಲ್ಯಾಂಡ್ ಇದೆ ನಮ್ಮಲ್ಲಿ, 300-350 ಎಕರೆ ಗೌರ್ಮೆಂಟ್ ಲ್ಯಾಂಡ್ ಇದೆ. ಎಲ್ಲ ಗೆಜೆಟು ನಾನು ಪ್ರತಿಯೊಂದು ಗೆಜೆಟು ನಾನು ತೆಗೆದಿಟ್ಕೊಂಡಿದ್ದೀನಿ. ತೆಗೆದು ನೋಡಿ, ಸರ್ವೆ ನಂಬರ್ ಹೇಳ್ತೀನಿ ನಿಮಗೆ. MGಪುರ 92, 89, Ningdinahalli 6, Sompura 29, Gandkal 13, 14. 350 ಎಕರೆ ಗೌರ್ಮೆಂಟ್ ಲ್ಯಾಂಡ್ ಇದೆ. ನೋಟಿಫಿಕೇಶನ್ ಮಾಡಿದಾಗ ಸರ್ಕಾರದ ಆಸ್ತಿ ಇದು ಅಂತ ಬಂತು, ಗೌರ್ಮೆಂಟ್ ಲ್ಯಾಂಡ್ ಅಂತ ಬಂತು. ಏನು ಮಾಡಿದ್ರಿ ನೀವು? ನಮ್ಮ ಸರ್ಕಾರ ಇದ್ದಾಗ ಆಗಿತ್ತಾ? ನಾವಿದ್ದಾಗ ಆಗಿತ್ತಾ? ಅದನ್ನೇನಾಯ್ತು? ಮುಂದೆ ಒಂದು 2 ವರ್ಷ ನೀನು ಗ್ರಾಮ ಪಂಚಾಯತಿ ಮೆಂಬರ್ ಆದಲ್ಲ, ಗ್ರಾಮ ಪಂಚಾಯತಿ ಮೆಂಬರಿಗೆ 100 ಎಕರೆ ಲ್ಯಾಂಡ್ ಹೊಡಿಬೇಕಾಯ್ತಾ ನೀನು? ನಕಲಿ ದಾಖಲೆ ಸೃಷ್ಟಿ ಮಾಡಿ ನೀನು ಶಾಸಕರ ಹೆಸರನ್ನ ದುರುಪಯೋಗ ಪಡಿಸ್ಕೊಂಡು ಇಂಥ ಕೆಲಸ ಮಾಡ್ಬೇಕಾಯ್ತಾ ನೀನು? ನಾನೇನಾದ್ರೂ ಆ ಥರ ಕೆಲಸ ಮಾಡಿದ್ದೀನಾ? 2 ಸೈಡ್ ಕ್ರೈಕ್ ತೊಗೊಂಡಿದ್ದೀನಿ, ದುಡ್ಡು ಕೊಟ್ಟು ನಾನು ದಾಖಲೆ ಕೊಡ್ತೀನಿ ನಾನು. ನಿಮ್ಮ ಡಾಕ್ಯುಮೆಂಟ್ಸಲ್ಲಿ ಏನಿದೆ? 2004ರಲ್ಲಿ 2013 ತನಕ ಏನಿದೆ ನಿಮ್ಮದು ಡಾಕ್ಯುಮೆಂಟ್ಸು? ನಕಲಿ ದಾಖಲೆ ಸೃಷ್ಟಿಯಾಗಿ ಇದಕ್ಕೆ ಪರಿಹಾರ ಕೊಡಕ್ಕೆ ಬರೋದಿಲ್ಲ, ಸೈಟನ್ನು ಕೊಡಕ್ಕೆ ಬರೋದಿಲ್ಲ ಅಂತ 2013ವರೆಗೂ ನಿಮ್ಮ ಪ್ರೊಸೀಡಿಂಗ್ಸ್ ಎಲ್ಲ ಇಷ್ಟು ನಾನು ಸರ್ವೆ ನಂಬರ್ ಹೇಳಿ 300 ಎಕರೆಗೂ ನಾನು ಫೈಲ್ ಇಟ್ಟಿದ್ದೀನಿ. ಯಾರೋ ನಿಮ್ಮಂಥ ಕಾರ್ಯಕರ್ತರು, ಪತ್ರಕರ್ತರು, RTI ಕಾರ್ಯಕರ್ತರು ಎಲ್ಲ ತೆಗೆದು ಪ್ರಿಪೇರ್ ಮಾಡಿ RT Lokayukta ಕೊಡೋಕ್ಕೆ, ಇದು ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಇದ್ದರು. ನನಗೆ ಫೋನು, ನೀವು ಆ ಏರಿಯಾ ಕಾರ್ಪೊರೇಟ್ರು, ಇವ್ರು ಯಾರೋ, ಇವ್ರು ಗ್ರ್ಯಾಂಟ್ ಆಗಿದೆಯಂತೆ, ಇವ್ರಿಗೆ ಸೈಟ್ ಬರ್ತದಂತೆ, ಇವ್ರಿಗೆ ಇದು ಬರ್ತದಂತೆ, ಯಾರಪ್ಪ ಗ್ಯಾಂಗು? ಇವರೇ ಸ್ವಾಮಿ ಶಿವಮಾದಯ್ಯನವ್ರ ಗ್ಯಾಂಗು. ಎಲ್ಲರೂ ಸೃಷ್ಟಿ ಮಾಡಿ 5 ಜನ 10 ಜನ ಒಂದೊಂದು ಸರ್ವೆ ನಂಬರ್ಲಿ 10 ಎಕರೆ 12, ನಮ್ಮ ಸೋಂಪುರದಲ್ಲ 12 ಎಕರೆ ಮಾಡಿದ್ದಾರೆ 29ರಲ್ಲಿ.
MA 89 10 ಎಕರೆ ಮಾಡಿದ್ದಾರೆ, 92 8 ಎಕರೆ ಮಾಡಿದ್ದಾರೆ. ಯಾರ್ದು ಸ್ವಾಮಿ ಅದು? ಸರ್ಕಾರಕ್ಕೆ ಎಷ್ಟು ಕೋಟಿ ಲಾಸು? ಶಾಸಕರ ಗಮನಕ್ಕೆ ಬಂದಿದೆಯೋ ಇಲ್ವೋ, ಅವ್ರ ಹೆಸರು ಹೇಳ್ಕೊಂಡು ಇವರು ಲೂಟಿ ಮಾಡ್ತಾ ಇದ್ದಾರೆ. ನಾನೇನಾದರೂ ಆ ಥರ ಮಾಡಿದ್ದೀರಾ? ತೋರಿಸಿ, ಒಂದು ಡಾಕ್ಯುಮೆಂಟ್ ತೋರಿಸಿ. 2014ರವರೆಗೂ ಪ್ರೊಸೀಡಿಂಗ್ಸ್ ಇದೆ, ಇದು ಕೊಡಕ್ಕೆ ಬರಲ್ಲ, ನಕಲಿ ದಾಖಲೆ ಸೃಷ್ಟಿ, ಪಾಣಿ ಇದ್ರೆ ಗ್ರಾಂಟ್ ಸರ್ಟಿಫಿಕೇಟ್ ಸರಿ ಇಲ್ಲ, ಗ್ರಾಂಟ್ ಇದ್ರೆ ಇದು ಸರಿ ಇಲ್ಲ. ನೋಟಿಫಿಕೇಶನಲ್ಲಿ ನಾವು ಆವಾಗಲೇ 2001ರಲ್ಲೇ ಪೊಸಿಷನ್ ತೊಗೊಂಡಿದ್ವಿ ಸರ್ಕಾರಿ ಜಾಗ, ನೀವು ಯಾಕೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತೀರಿ? ಕ್ವಶನ್ ಮಾಡಿದ್ದಾರೆ, ಲೆಟ್ರ್ ಮಾಡಿದ್ದಾರೆ ಅವ್ರಿಗೆ. ಆದರೂ ನೀವು 2014 ಮೇಲೆ ಸ್ಟಾರ್ಟ್ ಮಾಡಿಕೊಂಡು ಈಗ 100 ಎಕರೆ ಲಪಟಾಯಿಸಿದಿರ ನೀವು.
ಮಾತಾಡಿ ಆಮೇಲೆ ಮಾತಾಡ್ತೀನಿ.
ಆಮೇಲೆ ಒಂದು ಪೆಟ್ರೋಲ್ ಬ್ಯಾಂಕ್ ಮಾಡ್ತಾರೆ, ಒಂದು ಡಾಬಾ ಕೊಡ್ತಾರೆ. BDA 2001ರಲ್ಲೇ 2000ದಲ್ಲೇ ದೇವಸ್ಥಾನ ಅಂತ ಊರವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಅಧಿಕಾರಿಗಳಿಗೆ ಟೆಂಪಲ್ ಅಂತ ಬಿಡಿಸ್ತೀವಿ 15 ಗುಂಟೆನ. ನೀವು ನಕಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡು ಅದಕ್ಕೂ ಪೆಟ್ರೋಲ್ ಬ್ಯಾಂಕ್ ಬಾಡಿಗೆ ಕೊಟ್ಟಿದ್ದೀರಿ, ಮತ್ತು ದೇವಸ್ಥಾನಕ್ಕೆ ಬಿಟ್ಟಿರೋ ಜಾಗನ ಡಾಬಾ ಕೊಟ್ಟಿದ್ದೀರಿ. ಪ್ರಶ್ನೆ ಮಾಡೋಕೆ ಹೋದಾಗ ನನ್ನ ಜಾಗ ಇದೆ, ನಿನ್ನ ಜಾಗ ಯಾವುದಪ್ಪ ಇದೆ 93, ನಿನ್ನ ಜಾಗ ಅದಲ್ಲ, ಕ್ವಶನ್ ಇದೆ, ಪ್ಲ್ಯಾನ್ ಇದೆ, ಡಾಕ್ಯುಮೆಂಟ್ಸ್ ಇದೆ, ಡೂಪ್ಲಿಕೇಟ್ ಇದೆಲ್ಲ entire land 48 survey number 92 survey number 48 ಎಕರೆ. ಎಂ ಶ್ರೀನಿವಾಸ್ ಇದ್ದಾಗ ಒಂದು 12 ಎಕರೆ ಜನಿಯನ್ನ ಗ್ರಾಂಟ್ ಆಗಿತ್ತು, ಅದು ನಮಗೂ ಗೊತ್ತು. ಗ್ರಾಂಟ್ ಆಗಿ ಜಾಗ ಬಿಟ್ಟು ಮಿಕ್ಕಿದ್ದೆಲ್ಲ ಎಲ್ಲಪ್ಪ ಜಾಗಗಳು. ಇವತ್ತು ನೋಡಿದ್ರೆ ಫೈಲ್ ತೆಗಿಸಿದ್ರೆ ನನಗೆ 5 ಎಕರೆ ಆಗಿದೆ, ನನಗೆ 4 ಎಕರೆ ಆಗಿದೆ, ನನಗೆ 3 ಎಕರೆ ಆಗಿದೆ. ನಕಲಿ ದಾಖಲೆಗಳು ಸೃಷ್ಟಿಯಾಗಿ ದುಡ್ಡು ತಗೊಂಡು ಸ್ಪೆಷಲ್ DC ವಜಾ ಮಾಡಿದನ್ನ ವಜಾ ಮಾಡಿ 136 ಹ್ಯಾಂಡ್ ಓವರ್ ಮಾಡಿ BDAಗೆ ಹ್ಯಾಂಡ್ ಓವರ್ ಮಾಡಾದ್ಮೇಲೆ ನಿಮ್ಗೆ ಹೆಂಗೆ ಡಾಕ್ಯುಮೆಂಟ್ಸ್ ನಿಮ್ಗೆ ಗ್ರಾಂಟ್ ಆಗುತ್ತೆ? ನೀವು ಹೆಂಗೆ ದುಡ್ಡು ತೊಗೊಂತೀರಿ, ಹೆಂಗೆ ಸೈಡ್ ತೊಗೊಂತೀರಿ?